ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ನಿದಯದಲ್ಲಿ ತವ ಪಾದ ಧ್ಯಾನವನು, ನಿದಯದಲ್ಲಿ ತವ ಪಾದ ಧ್ಯಾನವನು, ಆದರದಲ್ಲಿ ಕೊಟ್ಟಾದರೆ ಸೆನ್ನನು ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮೂಷಿಕ ಬಿಲದಿಂದ ಉದರ ಪೋಷಕ ಬರಲಂದು, ಮೂಷಿಕ ಬಿಲದಿಂದ ಉದರ ಪೋಷಕ ಬರಲಂದು. ವಾಸುಕಿ ಭಯದಿ ನಿಮ್ಮಾಸನದೆಡೆ ಬರೆ, ವಾಸುಕಿ ಭಯದಿ ನಿಮ್ಮಾಸನದೆಡೆ ಬರೆ, ಕ್ಲೇಶ ಕಳೆದು ಸಂತೋಷವಗೈಸಿದೆ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಶಾಸ್ತ್ರ ಪ್ರಸಂಗದಲ್ಲಿ ನಾರಾಯಣ ಭೂತನ ಗೆಲಿದಿಲ್ಲಿ, ಶಾಸ್ತ್ರ ಪ್ರಸಂಗದಲ್ಲಿ ನಾರಾಯಣ ಭೂತನ ಗೆಲಿದಿಲ್ಲಿ. ಖ್ಯಾತಿಯಿಂದ ಬಹು ಮಾತನಾಡಿನಿ, ಖ್ಯಾತಿಯಿಂದ ಬಹು ಮಾತನಾಡಿ, ಶ್ರೀನಾಥನ ಮಂದಿರ ಪ್ರೀತಿಲಿ ತರಿಸಿದು ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಆ ಮಹಾಗೋಪಾಲ ವಿಠಲನ ಪ್ರೇಮ ಪೂರ್ಣ ಪಾತ್ರ, ಆ ಮಹಾಗೋಪಾಲ ವಿಠಲನ ಪ್ರೇಮ ಪೂರ್ಣ ಪಾತ್ರ. ಧೀಮಂತರಿಗೆ ಸುಕಾಮಿತಾರ್ಥಗಳ, ಧೀಮಂತರಿಗೆ ಸುಕಾಮಿತಾರ್ಥಗಳ, ನೇಮದಿಂದೀಯುವ ಪಾವನ ಚರಿತ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ನಿದಯದಲ್ಲಿ ತವ ಪಾದ ಧ್ಯಾನವನು, ನಿದಯದಲ್ಲಿ ತವ ಪಾದ ಧ್ಯಾನವನು, ಅದರದಲ್ಲಿ ಕೊಟ್ಟಾದರಿಸೆನ್ನನು ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ,
ವಾದಿರಾಜರು ಹುಟ್ಟಿದ್ದು 1480. ಹುಟ್ಟಿದ್ದು ಅಂತ ಹೇಳೋಕ್ಕೆ ಹೆಚ್ಚಾಗಿ ಅವತಾರ ಮಾಡಿದ್ದು ಅಂತ ಹೇಳೋದು. ನಮ್ಮ ಈ ಭಾಷೆಯಲ್ಲಿ ಹೇಳೋದು ಜನನ ಅಂತ ಹೇಳಿ. ಆದರೆ ಅವರು ಜರಾ ಮರಣ ವರ್ಜಿತರು. ಮರಣ ಇಲ್ಲ, ಹುಟ್ಟು ಸಾವುಗಳು ವರ್ಜಿತರು ಅವರು. ನಿಮಗೆ ಗೊತ್ತಿರಬಹುದು. ಭಾವಿ ಸಮೀರರು. ಅವರ ಹುಟ್ಟೂರು ಹೂವಿನ ಕೆರೆ ಎಂಬ ಒಂದು ಊರು. ಹೂವಿನ ಕೆರೆಯ ಗೌರಿ ಗದ್ದೆ. ಗೌರಿ ಅಂದರೆ ತಾಯಿಯ ಹೆಸರು, ಗದ್ದೆ ಅಂದರೆ ಭತ್ತ ಬೆಳೆಯುವ ಪ್ರದೇಶ. ಈ ಮೂರು ಒಟ್ಟಾಗಿದೆ. 1480ನೇ ಶಾರ್ವರಿ ಸಂವತ್ಸರದ ಮಾಘಶುದ್ಧ ಸಾಧನ ದ್ವಾದಶಿ ವಾದಿರಾಜರ ಅವತಾರ. ಇಂದಿಗೆ 543 ವರ್ಷ ಆಯ್ತು. ಈಗ 44ನೇ ವರ್ಷ. 120 ವರ್ಷ 1 ತಿಂಗಳು 6 ದಿನ ಇದ್ರವರು. 1600ನೇ ಇಸ್ವಿಯಲ್ಲಿ ವೃಂದಾವನ ಪ್ರವೇಶ. ಎಷ್ಟು ವಿಚಾರ ಅವರು ಹುಟ್ಟಿದ ವಿಚಾರವನ್ನು ಹೇಳಿದೆ. ಇದು ಯಾಕೆ ಹಿನ್ನೆಲೆ ಇದೆ, ಗದ್ದೆಯಲ್ಲೇ ಯಾಕೆ ಹುಟ್ಟಿದರು, ಎಲ್ಲ ಮನೆ ಒಳಗೆ ಅವತಾರ ಹುಟ್ಟು ಜನನ, ಅದನ್ನು ಹೇಳುತ್ತೇನೆ. ಈಗ ಇವರು ಇಲ್ಲಿ ವಾಸವಾಗಿದ್ದರು. ಯಾರು? ರಾಮಾಚಾರ್ಯ ದಂಪತಿಗಳು. ತಂದೆಯ ಹೆಸರು ರಾಮಾಚಾರ್ಯರು, ತಾಯಿ ಗೌರಿದೇವಿ. ಗೌರಿದೇವಿ ಮನೆ ಕಾರ್ಕಳ ತಾಲೂಕಿನ ರಂಜಾಳದ ಹುಡುಗಿಯವಳು. ತಾಲೂಕು ಕಾರ್ಕಳ, ಕಾರ್ಕಳ ಅಂತ ಕೇಳಿದ್ದೀರಲ್ವ? ಕಾರ್ಕಳ ತಾಲೂಕಿನ ರಂಜಾಳದ ಹುಡುಗಿ. ಅವಳ ಹೆಸರು ಗೌರಿ. ಅವರು ಇಲ್ಲಿ ವಿವಾಹವಾಗಿ ಗಂಡನ ಮನೆಗೆ ಬಂದದ್ದು. ಇದು ಗಂಡನ ಮನೆ. ವಾದಿರಾಜರ ತಂದೆಯವರ ಇಲ್ಲಿ ವಾಸವ. ತುಂಬ ಆಚಾರವಂತರು, ನಿಷ್ಠಾವಂತರು. ಯಾರು? ರಾಮಾಚಾರ್ಯ. ಇಲ್ಲಿ ಅವಳು ವಿವಾಹವಾಗಿ ಬಂದು ಅಂತಹವರಿಗೆ ಕೆಲವೊಂದು ವರ್ಷ ಮಕ್ಕಳಿಲ್ಲ. ಆ ತಾಯಿಗೆ ತುಂಬ ಕೊರಗಿದ್ದು, ಬಹಳ ಸ್ವಾಭಾವಿಕ, ವ್ಯಥೆಪಟ್ಲು. ಆಗ ಅವಳು ಏನು ಮಾಡಿದ್ಲು, ನನಗೆ ಸಂತಾನವಾಗಬೇಕು, ಪುತ್ರ ಸಂತಾನ ಆದರೆ ನನ್ನದ್ದಾದ ಒಂದು ಹರಿಕೆ ಇದೆ ದೇವರಿಗೆ, 1 ಲಕ್ಷ ಆಭರಣವನ್ನು ಕೊಡ್ತೇನೆ ಅಂಥೇಳಿ. 1 ಲಕ್ಷ ಅವಳ ಎಣಿಕೆಗೂ ಮೀರದ್ದದು 1 ಲಕ್ಷ. ಅದೇ ಸಮಯದಲ್ಲಿ ಇಲ್ಲಿ ಸಮೀಪದಲ್ಲಿ ಕುಂಭಾಸಿ ಅಂತ ಒಂದು ಊರಿದೆ. ಕುಂಭಾಸಿಲಿ ವಾಗೀಶ ತೀರ್ಥರೆಂಬ ಯತಿಗಳು ಮಹಾ ತಪಸ್ವಿಗಳು. ಅಷ್ಟಮಠಗಳಲ್ಲಿ ಒಂದು ಕುಂಭಾಸಿ ಮಠ. ಸೋದೆ ಮಠಕ್ಕೆ ಮಧ್ವಾಚಾರ್ಯರು ಆಶ್ರಮ ಕೊಡಲಿಲ್ಲ. ಅಷ್ಟಮಠಗಳಲ್ಲಿ ಸೋದೆ ಮಠ ಸೇರಲಿಲ್ಲ. ಅಷ್ಟಮಠದಲ್ಲಿ ಮೂಲ ಮಠ ಕುಂಬಾಸಿ. ಈ ಮಠದ ಮೂಲ ಮಠವೇ ಕುಂಬಾಸಿ. ಅದು ಉಡುಪಿಯ ಪರಿಸರದ 8 ಊರುಗಳು. ಈಗ ಉಡುಪಿ ಈಗ ನೀವು ಗೊತ್ತಿರಬಹುದು, ಬೇಕಾದರೆ 8 ಉಚ್ಚರಿಸ್ತೇನೆ. ಹೇಳ್ದ ಕುಂಭಾಸಿ ಒಂದು ಮಠ, ಪುತ್ತಿಗೆ, ಅದರ ಮೇಲೆ ಅದಮಾರು, ಪೇಜಾವರ, ಫಲಿಮಾರು, ಕೃಷ್ಣಾಪುರ, ಸೀರೂರು, ಕಾಣೀರು, 8 ಆಯಿತು. ಸೋದೆ ಇಲ್ಲ. ಕುಂಬಾಸಿ ಮಠದಲ್ಲಿ ವಾಗೀಶ ತೀರ್ಥರು ಮಹಾ ತಪಸ್ವಿಗಳು. ಈ ದಂಪತಿಗಳು ಯೋಚನೆ ಮಾಡಿದರು, ನಾವೊಂದು ದೊಡ್ಡ ಹರಿಕೆಯನ್ನು ಹೇಳಿದ್ದೇವೆ, ನಮ್ಮ ಪುಣ್ಯ ಶ್ರೀಗಳವರು ಹತ್ತಿರ ಇದ್ದಾರೆ ಇಲ್ಲಿ ಕುಂಬಾಸಿ 3 ಕಿಲೋಮೀಟ್ರ್. ಅಲ್ಲಿ ಹೋಗಿ ನಮ್ಮ ವಿಚಾರವನ್ನು ಅವರಲ್ಲಿ ಕೇಳಿ ಅವರಿಂದ ಅನುಗ್ರಹ ಪಂತ್ರಾಕ್ಷತೆ ಪಡೆದು ಬರುವ ಯೋಗ್ಯವಾದ ಬಯಕೆ. ದಂಪತಿಗಳು ಹೋದ ತಕ್ಷಣ ಈ ವಿಚಾರವನ್ನು ಹೇಳಿದುಕೊಳ್ಳೆ ಬಹಳ ಸಂತೋಷವಾಯಿತು ಯತಿಗಳಿಗೆ. ಕೂಡಲೇ ತಿಳಿದರು, ಇವಳ ಹೊಟ್ಟೆಯಲ್ಲಿ ಹುಟ್ಟುವವನೇ ನನ್ನ ಉತ್ತರಾಧಿಕಾರಿ ಆಗ್ತಾನಂತ ತಿಳಿದು ತುಂಬ ಹೃದಯ ಸಂತೋಷದಿಂದ ಆಶೀರ್ವಾದ ಮಾಡಿದರು. ನಿಮಗೆ ನಿಶ್ಚಯವಾಗಿಯೂ ಗಂಡು ಸಂತತಿ ಆಗುವುದು, ಆದರೆ ಆ ಮಗುವನ್ನು ಉಪನಯನ ನಂತರ ನನಗೆ ಒಪ್ಪಿಸಿ ಅಂತ ಹೇಳಿ. ಇದಕ್ಕೆ ಉತ್ತರವೇ ಇಲ್ಲ. ನನಗೆ ಒಪ್ಪಿಸಿ ಅಂದರೆ ನನ್ನ ಉತ್ತರಾಧಿಕಾರಿ ಆಗಲಿ, ನನ್ನ ಶಿಷ್ಯನೂ ಹೌದು, ಉತ್ತರಾಧಿಕಾರಿ. ಇದಕ್ಕೆ ಉತ್ತರ ಇಲ್ಲ. ಇದಕ್ಕೆ ಉತ್ತರ ಸಿದ್ಧ ಮಾಡ್ಕೊಂಡು ಹೋಗಲಿಲ್ಲ. ಎರಡನೇದಾಗಿ ಯಾರು ಹಾಗೆ ಹೇಳ್ತಾರೆ, ಮಗು ಹುಟ್ಟುತ್ತಾರೆ ನಮಗೆ ಕೊಡಿ ಅಂತ ಕೇಳ್ತಾರೆ, ಇಲ್ಲಿ ಸಾಧ್ಯವೇ ಇಲ್ಲ. ಇವರು ಗಂಭೀರವಾಗಿ ನಿಂತುಬಿಟ್ರು. ಅದಕ್ಕಾಗಿ ಹೋದದ್ದೇ ಅಲ್ಲ. ನಿಮಗೆ ಗೊತ್ತುಂಟು ಯಾಕೆ ಇವರು ಮಗುವಿನ ಕೇಳಿದ್ದು, ಮಗನನ್ನು ಕೇಳಿದ್ದು ಎಲ್ಲ ಗೊತ್ತಿದೆ. ಅಂತ್ಯಕಾಲದಲ್ಲಿ ಜೊತೆಗಿದ್ದುಕೊಂಡು ಉತ್ತರ ಕ್ರಿಯಾದಿಗಳನ್ನೆಲ್ಲ ಮಾಡಬೇಕು, ಸ್ವಾಭಾವಿಕ ಒಂದು ನಿಯಮ. ಇವನು ಯತಿ ಆದರೆ ಅದನ್ನೆಲ್ಲ ಮಾಡೋರು ಯಾರು? ಅದಕ್ಕಾಗಿ ಯತಿಗಾಗಿ ಹೋದದ್ದೇ ಅಲ್ಲ. 1 ಲಕ್ಷ ಹರಕೆ ಹೇಳಿಕೊಂಡು ಹೆತ್ತು ಯತಿಗೆ ಕೊಡೋದಾ? ತುಂಬ ಕೈ ಮುಗಿದು ಗಂಭೀರವಾಗಿ ನಿಂತು ಸಕಲವೂ ತಿಳಿದಿದೆ ಅವರಿಗೆ. ಈ ಮಾತನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಇಲ್ಲ. ಗಂಭೀರ ಕೈ ಮುಗಿದು ನಿಂತು ಬಿಟ್ಟರು. ಇದಕ್ಕೊಬ್ಬರು ಈ ಮಾತಿಗೆ ಒಬ್ಬರು ಮಧ್ಯಸ್ಥಿಕೆದಾರರು ಬೇಕು. ಹೆತ್ತ ತಾಯಿಗೆ ಮಗುವ, ಅನುಗ್ರಹ ಮಾಡಿದ ಯತಿಗೆ ಮಗುವ, ಯಾರಿಗೆ ಮಗು? ಅದಕ್ಕೆ ಅವರು ಹೇಳ್ತಾರೆ, ಚಿಂತಿಸಬೇಡಿ, ಎಲ್ಲ ಹರಿಚಿತ್ತ. ನಾನೊಂದು ಮಾತು ಆಡಿದೆ ಸರಿ, ನನ್ನ ಮಾತು ಮೇಲ್ಪಂಕ್ತಿಯಲ್ಲಿರಲಿ. ಈ ತಾಯಿಗೆ ಸುಲಭದಲ್ಲಿ ಸುಲಭವಾದ ಒಂದು ಕರಾರು ವಿಧಿ ವಿಧಿಸ್ತೇನೆ, ಕರಾರು. ಅದರಲ್ಲಿ ಅವಳು ತೇರುಗಡೆ ಹೊಂದಿದರೆ ಆ ಮಗು ಅವಳಿಗೆ, ನಮಗೆ ಬೇಡ, ನಮ್ಮದ್ದಲ್ಲ ಅಂತ ತಿಳಿತೇವೆ, ಇಲ್ಲದೇ ಇದ್ದರೆ ನಮಗೆ ಕೊಡಿ. ಹಾಗಂತ ನಿಮಗೆ ಕಠಿಣವಾದ ಒಂದು ಕರಾರು ವಿಧಿಸಿ ಮಗು ನಿಮಗಿಲ್ಲದಂತೆ ಮಾಡೋದು ಯೋಚನೆ ನನಗಲ್ಲ, ದೇವರ ಮೇಲೆ ಹಾಕೋದು. ದೇವರು ಯಾರಿಗೆ ಕೊಡ್ತಾರೋ ಅವರಿಗೆ. ಇವರದ್ದು ಕರಾರೇನು ಕಷ್ಟ ಏನಿಲ್ಲ, ನೀವು ಪ್ರಯತ್ನ ಮಾಡಿ ನಿಮ್ಮ ಮಗು ನಿಮ್ಮ ಮನೆ ಒಳಗೆ ಜನಿಸಿದರೆ ಆ ಮಗು ನಮಗೆ ಬೇಡ, ನಮ್ಮದ್ದಲ್ಲ ಅಂತ ತಿಳಿತೇವೆ, ಹೊರಗೆ ಹತ್ರ ಮಾತ್ರ ಕೊಡ್ತೀರಾ? ಒಂದು ಕ್ಷಣ ಯೋಚಿಸಿದ್ರಿದು ಈ ಮಾತಿಗೆ. ಇದು ತಾಯಿಗೂ ಸಂತೋಷವಾಯಿತು. ಇದು ಎಲ್ಲಾರು ಹೊರಗೆ ಹೆರೋದು ಉಂಟಾ? ಹೊಟ್ಟೆ ನೋವು ಗೊತ್ತಾಗೋದಿಲ್ವಾ? ಸೂಚನೆ ಗೊತ್ತಾಗೋದಿಲ್ವಾ? ಅರ್ಧ ಗಂಟೆ ಮೊದಲಾರು ಗೊತ್ತಾಗ್ತದಲ್ವ? ಹೋಗಲಿ, ಕಾಲು ಗಂಟೆ ಮೊದಲಾರು ಹೆರಿಗೆ ಸೂಚನೆ ಗೊತ್ತಾಗ್ತದೆ. ಹೊರಗಿದ್ದಾಗ ಒಳಗೆ ಬಂದರೆ ಸರಿ, ಹೊರಗೆ ಒಳಗೆ ಅಂದರೆ ಹಾಗೆ ಆಗಬಹುದು ಅಂದರು. ಪರಸ್ಪರ ಒಪ್ಪಂದವಾಯಿತು. ಮಗು ಹೊರಗೆ ಎತ್ತರೆ ಯತಿಗೆ ಕೊಡಬೇಕು, ಮನೆ ಒಳಗೆ ಹೆತ್ತರೆ ಇವರೇ ಇಟ್ಕೊಳ್ಬಹುದು ಜನನವಾದರೆ. ಆಯಿತು, ಸಂತೋಷದಿಂದ ಫಲಮಂತ್ರಾಕ್ಷರ ನೀಡಿದರು. ಈಗ ಮೂವರಿಗೂ ಸಂತೋಷ. ದಂಪತಿಗಳೇನು ಮಹಾತ್ಮರಾಡಿದ ಮಾತು ಅದೇನು ಹುಸಿಯಾಗುವುದಿಲ್ಲ, ಗಂಡು ಮಗುವೇ ಆಗ್ತದೆ. ಯತಿಗಳಿಗೆ ಏನು ಸಂತೋಷ? ಭಾವಿ ಸಮೀರರು ನನ್ನ ಶಿಷ್ಯನಾಗ್ತಾನೆ, ಅದು ಅವರಿಗೆ ಅತ್ಯಂತ ಸಂತೋಷ. ಹಾಗೂ ಯೋಗ್ಯತೆಯಲ್ಲಿ ಸಾಮಾನ್ಯರಲ್ಲ, ಅವರು ಶ್ರೇಷ್ಠರಾದ ತಪಸ್ವಿಗಳಾದ ಮಾನವರು. ನನಗೆ ಶಿಷ್ಯ ಯಾರಾಗ್ತಾನೆ? ಭಾವಿ ಸಮೀರರು, ದೇವಗಣ, ಇದು ರುಜುದೇವತೆ, ರುಜುದೇವತೆಗಳು ನನಗೆ ಶಿಷ್ಯನಾಗ್ತಾನೆ ಅಂತ ಅತ್ಯಂತ ಸಂತೋಷ. ಫಲಮಂತ್ರಾಕ್ಷರ ನೀಡಿದರು. ಮಹಾತ್ಮರಾಡಿದ ಮಾತು ಅದೇನೂ ಹುಸಿಯಾಗ ಆಗ ಹೇಳ್ತಾ ಬ್ರಹ್ಮ ಪರಮಾತ್ಮ ಅಸ್ತು ಹೇಳಿ ಆಗಿದೆ. ಕೂಡಲೇ ಮುಂದಿನ ತಿಂಗಳೇ ಗರ್ಭವತಿ ಆದ್ಲು.